ಉತ್ತರ ದಿಕ್ಕಿಗೆ ತಲೆ ಮಾಡಿ ಮಲಗಬೇಡಿ ಅಂತ ನಮ್ಮ ಮನೆಗಳಲ್ಲಿ ಯಾವಾಗಲೂ ಹೇಳ್ತಾರೆ. ಇದಕ್ಕೆ ಕಾರಣ ಬಹಳಷ್ಟಿದೆ. ಉತ್ತರ ದಿಕ್ಕನ್ನು ಯಮನ ದಿಕ್ಕು ಅಂತ ಹೇಳಲಾಗುತ್ತೆ. ಇನ್ನು ಕೆಲವರು ಉತ್ತರ ದಿಕ್ಕನ್ನು ನಮ್ಮ ಪೂರ್ವಿಕರಿಗಾಗಿ ಇಟ್ಟಿರುವಂತಹ ದಿಕ್ಕು ಅಂತ ಹೇಳ್ತಾರೆ. ಇನ್ನು ಕೆಲವರು ಉತ್ತರ ದಿಕ್ಕಲ್ಲಿ ಮಲಗೋದ್ರಿಂದ ಬಹಳಷ್ಟು ಆರೋಗ್ಯ ಸಮಸ್ಯೆಗಳು ಬರ್ತವೆ, ಹಾಗಾಗಿ ಮಲಗಬೇಡಿ ಅಂತ ಹೇಳ್ತಾರೆ. ಹಾಗಾದರೆ ಇದಕ್ಕೆಲ್ಲ ವಿಜ್ಞಾನ ಏನು ಹೇಳುತ್ತೆ? ಈ ಎಲ್ಲ ವಿಷಯವನ್ನು ನಾನೀಗ ಮಾತಾಡ್ತಾ ಇದ್ದೀನಿ. ನಮಸ್ಕಾರ, ನಾನು ಸೌಜನ್ಯ ರಜತ್. ಇದು Adyanth art world. ನಿದ್ರೆಯು ನಿಮ್ಮ ದೇಹದ ಪ್ರಮುಖ ಚಟುವಟಿಕೆಗಳಲ್ಲಿ ಒಂದಾಗಿದೆ. ಇದು ಮುಂದಿನ ದಿನಕ್ಕೆ ನಿಮ್ಮನ್ನು ಉತ್ತೇಜಿಸಲು ಅಗತ್ಯವಾಗಿದೆ. ನಿದ್ರೆಯು ದೇಹವನ್ನು ಪುನರ್ಚೈತನ್ಯಗೊಳಿಸುತ್ತೆ ಮತ್ತು ದಿನದಲ್ಲಿ ಕಳೆದು ಹೋದ ಶಕ್ತಿಯನ್ನು ಪುನರ್ಸ್ಥಾಪಿಸಲು ಸಹಾಯ ಮಾಡುತ್ತೆ. ಹೀಗಾಗಿ ಗಾಢ ನಿದ್ದೆ ಬಹಳ ಅಗತ್ಯ. ಮೊದಲು ಉತ್ತರ ದಿಕ್ಕಿಗೆ ಮಲಗಬಾರ್ದು ಅಂತ ನಮ್ಮ ಹಿರಿಯರು ಹೇಳೋಕೆ ಕಾರಣವೇನು ಅನ್ನೋದನ್ನು ಈಗ ತಿಳಿಸ್ತೀನಿ. ವಾಸ್ತುಶಾಸ್ತ್ರದ ಪ್ರಕಾರ ಭೂಮಿ ಹಾಗೂ ಮಾನವನ ದೇಹ ಎರಡೂ ಕೂಡ ತನ್ನದೇ ಆದ ಮ್ಯಾಗ್ನೆಟಿಕ್ ಫೀಲ್ಡನ್ನು ಹೊಂದಿದೆ. ಭೂಮಿಯ ಮೇಲಿನ ಮ್ಯಾಗ್ನೆಟಿಕ್ ಫೀಲ್ಡ್ ಉತ್ತರ ಮತ್ತು ದಕ್ಷಿಣ ಧ್ರುವದಲ್ಲಿ ಕೇಂದ್ರೀಕೃತವಾಗಿದೆ. ನಿಮ್ಮ ದೇಹದ ಮ್ಯಾಗ್ನೆಟಿಕ್ ಫೀಲ್ಡ್ ಭೂಮಿಯ ಅಯಸ್ಕಾಂತವನ್ನು ಅಡ್ಡಿಪಡಿಸುತ್ತೆ. ಇದು ನಿಮ್ಮ ರಕ್ತದೊತ್ತಡದಲ್ಲಿ ಏರಿಳಿತವನ್ನು ಉಂಟು ಮಾಡುತ್ತೆ ಮತ್ತು ಹೃದಯದ ಸಮಸ್ಯೆಗಳನ್ನು ಕೂಡ ಉಂಟು ಮಾಡಬಹುದು ಅಂತ ಹೇಳಲಾಗುತ್ತೆ. ಇನ್ನೊಂದು ಕಾರಣವೇನೆಂದರೆ ನಮ್ಮ ರಕ್ತವು ಬಹಳಷ್ಟು ಕಬ್ಬಿಣವನ್ನು ಹೊಂದಿದೆ. ನಾವು ಉತ್ತರಾಭಿಮುಖವಾಗಿ ಮಲಗಿದಾಗ ದಿಕ್ಕಿನ ಕ್ರಾಂತಿಯ ಸೆಳೆತದಿಂದ ಕಬ್ಬಿಣವನ್ನು ಆಕರ್ಷಣೆಗೊಳಿಸುತ್ತೆ. ಇದು ಮೆದುಳಿನಲ್ಲಿ ಸಂಗ್ರಹವಾಗಿರುತ್ತೆ. ಈ ಕಾರಣದಿಂದ ಅನೇಕ ಜನಕ್ಕೆ ಎದ್ದಾಗ ತಲೆನೋವು ಉಂಟಾಗುತ್ತೆ. ಉತ್ತರ ದಿಕ್ಕಲ್ಲಿ ಮಲಗೋದ್ರಿಂದ ರಕ್ತ ಪರಿಚಲನೆಗೆ ಅಡ್ಡಿಪಡಿಸುತ್ತೆ. ಇದರಿಂದ ಸರಿಯಾಗಿ ನಿದ್ದೆ ಬರದೇ ಇರಬಹುದು. ಇದೆಲ್ಲ ಕಾರಣದಿಂದಾಗಿ ಉತ್ತರ ದಿಕ್ಕಿಗೆ ಮಲಗಬಾರ್ದು ಅಂತ ನಮ್ಮ ಮನೆಗಳಲ್ಲಿ ಹೇಳ್ತಾ ಇದ್ರು. ಹಾಗಾದ್ರೆ ಇದಕ್ಕೆಲ್ಲ ವಿಜ್ಞಾನ ಏನು ಹೇಳುತ್ತೆ? ವಿಜ್ಞಾನದ ಪ್ರಕಾರ ಇದೆಲ್ಲ ಬರೀ ಪುರಾಣಗಳು. ಭೂಮಿಯ ಮೇಲಿರುವಂತಹ ಮ್ಯಾಗ್ನೆಟಿಕ್ ಫೀಲ್ಡ್ ಮನುಷ್ಯನ ಮೇಲೆ ಯಾವುದೇ ರೀತಿಯ ಅಡ್ಡ ಪರಿಣಾಮಗಳನ್ನು ಬೀರೋದಿಲ್ಲ. ಯಾಕೆ ಅಂದರೆ ಮನುಷ್ಯನ ದೇಹ ಮ್ಯಾಗ್ನೆಟಿಕ್ ಅಲ್ಲ. ನಮ್ಮ ದೇಹದ ಮೇಲೆ ಭೂಮಿಯ ಮ್ಯಾಗ್ನೆಟಿಕ್ ಫೀಲ್ಡ್ ಪ್ರಭಾವ ಸಂಪೂರ್ಣವಾಗಿ ಶೂನ್ಯವಾಗಿದೆ. ಜೊತೆಗೆ ನಮ್ಮ ರಕ್ತದಲ್ಲಿ ಕಬ್ಬಿಣವಿದೆ ನಿಜ, ಆದರೆ ನಮ್ಮ ದೇಹವು ಫೆರ್ರೋಮ್ಯಾಗ್ನೆಟಿಕ್ ಅಲ್ಲ. ಹಾಗಾಗಿ ನಾವು ನಂಬಿದಂತಹ ಕೆಲವೊಂದು ಸಿದ್ಧಾಂತಗಳು ಇಲ್ಲಿವರೆಗೂ ವೈಜ್ಞಾನಿಕವಾಗಿ ಸಾಬೀತಾಗಿಲ್ಲ. ಇದಕ್ಕೆಲ್ಲ ಸೈಂಟಿಫಿಕ್ ಎವಿಡೆನ್ಸ್ ಇಲ್ಲದೆ ಇರಬಹುದು, ಆದರೆ ಕೆಲವೊಂದು ದೇಶಗಳಲ್ಲಿ ಈ ರೀತಿಯ ಸಂಪ್ರದಾಯವನ್ನು ಈಗಲೂ ಕೂಡ ಫಾಲೋ ಮಾಡ್ತಾ ಇದ್ದಾರೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ನಾನು ನಂಬಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಧನ್ಯವಾದಗಳು.